ಸ್ನೇಹಿತರೆ ನಮಸ್ಕಾರ, ಚಾರ್ಟ್ಸ್ ಲರ್ನಿಂಗ್ ಇನ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಎರಡು ಇದ್ದೀನಿ. ಲೈವ್ ಮಾರ್ಕೆಟಲ್ಲಿ ಯಾವುದೇ ಕಾಲ್ ಟಿಪ್ಸ್ ಪ್ರೊವೈಡ್ ಮಾಡಲ್ಲ. ಕಲಿಬೇಕು ಅನ್ನೋರು ನಂದು ನೆಕ್ಸ್ಟ್ ಬ್ಯಾಚು ಇನ್ನೊಂದು ಟೂ ಡೇಸ್ ಟೈಮ್ ಕೊಡಿ, ಡೇಟ್ ಅನೌನ್ಸ್ ಮಾಡ್ತೀನಿ. ನಂದು ಸ್ವಲ್ಪ ಪರ್ಸ್ನಲ್ ವರ್ಕ್ ಬ್ಯುಸಿ ಇದ್ದೀನಿ. ಸೊ ನನಗದು ವರ್ಕ್ ಟೈಮಿಂಗ್ಸು ಡೇಟ್ ಕನ್ಫರ್ಮ್ ಆದಮೇಲೆ ನಾನು ನಿಮಗೆ ಕ್ಲಾಸ್ ಡೇಟ್ ಕನ್ಫರ್ಮ್ ಮಾಡೋದು. ಆ್ಯಂಡ್ ಮಂಡೇ ಮೊನ್ನೆ ಒಂದು ವಂಡರ್ಫುಲ್ ಎಕ್ಸ್ಪೀರಿಯನ್ಸ್, ಒಂದು ವೆರಿ ಗುಡ್ ಕ್ಲಾಸ್ ಕೂಡ ಆಯಿತು ನನಗೆ. ಆ್ಯಕ್ಚುಲಿ ತುಂಬ ಜನಕ್ಕೆ ಲೈಕ್ ನಾನು ಏನು ಲಾಜಿಕ್ಸ್ ಯೂಸ್ ಮಾಡ್ತೀನಿ, ಗೋಲ್ಡಲ್ಲಿರ್ಬೋದು, ನಿಫ್ಟಿಲಿರ್ಬೋದು, ಅದನ್ನು ಕೂಡ ಸ್ಟೂಡೆಂಟ್ಸಿಗೆ ತುಂಬ ನೀಟಾಗಿ ಗೈಡ್ ಮಾಡಿದ್ದೀನಿ. ಇವತ್ತು ಕೂಡ ಸ್ಟೂಡೆಂಟ್ಸ್ಗೆ ಏನು ಗೈಡ್ ಮಾಡಿದೆ ಅದನ್ನು ಕೂಡ ನಾನು ಗೈಡ್ ಮಾಡ್ತೀನಿ, ಓಕೆನಾ? So and one more thing, ದಯವಿಟ್ಟು ನಾನು ನಿಮಗೆ ದಯವಿಟ್ಟು ನನಗೆ ಮೆಸೇಜ್ ಕಳ್ಸೋದು ಬಿಡಿ, ಲೈಕ್ ಕಾಲ್ ಟಿಪ್ಸ್ ಕೊಡಿ ಕೊಡಿ ಅಂತ. ನೀವು ಬೈಕಂಡು ಮೆಸೇಜ್ ಕಳಿಸಿದ್ರು ನಾನು ಅದನ್ನು ನೋಡೋಕೆ ಹೋಗಲ್ಲ, ನೀವು ಖುಷಿಲಿ ಮೆಸೇಜ್ ಕಳಿಸಿದ್ರು ಕೂಡ ನೋಡೋಕೆ ಹೋಗಲ್ಲ. Because ನಾನು ಕಾಲ್ ಟಿಪ್ಸ್ ಪ್ರೊವೈಡ್ ಮಾಡೋದಿಲ್ಲ. ಕಾಲ್ ಟಿಪ್ಸ್ ಪ್ರೊವೈಡ್ ಮಾಡೋದ್ರಿಂದ ಏನು ಯೂಸ್ ಆಗೋದಿಲ್ಲ. ಏನಕ್ಕೆ ಅನ್ನೋದು ಹೇಳ್ತೀನಿ ಕೇಳಿ. ಸಿ, ನಾನು ಫಸ್ಟು ನನಗೆ ಟ್ರೇಡರ್ ಆಗೋದು ತುಂಬಾ ಇಂಪಾರ್ಟೆಂಟು. Because ನಾನು ಟ್ರೇಡಿಂಗಲ್ಲಿ ಕೆರಿಯರ್ ಗ್ರೋ ಆಗುತ್ತೆ, ಓಕೆನಾ? ಇವತ್ತು ನಾನು ಹತ್ತು ಸಾವಿರ ದುಡಿತಿರ್ಬೋದು, ನಾಳೆ ಅದು ಹಾಂ ಟ್ವೆಂಟಿ ತರ್ಟಿ ಆಗೋದಂತೂ ತುಂಬ ಡಿಫಿಕಲ್ಟ್ ಆಗೋದಿಲ್ಲ. ಕಾಲ್ ಟಿಪ್ಸ್ ಏನಾಗುತ್ತೆ, ನನಗೆ ನನ್ನ ಟ್ರೇಡಿಂಗ್ ಮೇಲೆ ಫೋಕಸ್ ಕಡಿಮೆ ಆಗುತ್ತೆ, ಓಕೆನಾ? ನಾನು ನಿಮಗೆ ಕಾಲ್ನ ಕೊಡೋದು ಇದು ಮಾಡೋದು, ಅದು ಹಂಡ್ರೆಡ್ ಪರ್ಸೆಂಟ್ ಪ್ರಾಫಿಟ್ ಕೂಡ ಆಗ್ಬೋದು, ಹಂಡ್ರೆಡ್ ಪರ್ಸೆಂಟ್ ಲಾಸ್ ಕೂಡ ಆಗ್ಬೋದು, ಎರಡು ಆಪ್ಷನ್ ಕೂಡ ಇರುತ್ತೆ. ಆ್ಯಂಡ್ ಮೋರ್ ಓವರ್ ಕನ್ನಡದಲ್ಲಿ ಕಾಲ್ ಟಿಪ್ಸ್ ಕೊಡೋದಾರೆ ದಿನಕ್ಕೆ ಐದು ಹತ್ತು ಜನ ಇಟ್ಕೊಂಡು ಕಾಲ್ ಟಿಪ್ಸ್ ಕೊಟ್ಕೊಂಡು ಅವರಲ್ಲಿ ಕೊಡೋ ದುಡ್ಡಲ್ಲಿ ಬದುಕೋ ಆಸೆ ನನಗಂತೂ ಇಲ್ಲ. Because ಇವತ್ತು ಐದು ಜನ ಇರ್ತಾರೆ, ನಾಳೆ ಹತ್ತು ಜನ ಆಯ್ತಾರೆ, ನಾಡಿದ್ದು ಝೀರೋ ಆಯ್ತಾರೆ, ಓಕೆನಾ? ಅದು ಕಾಮನಾಗಿ ಇವಾಗ ಏನು ನಡೆಸ್ತಿದ್ದಾರೆ ಅವ್ರುಗಳನ್ನ ನೋಡಿ ನಗು ಬಂತು ನನಗೂ. Because you cannot become trader. ನೀವು ಎಲ್ಲಿ ತನಕ ನೀವು ಕಾಲ್ ಟಿಪ್ಸ್ ಮೇಲೆ ಡಿಪೆಂಡ್ ಆಗಿರ್ತೀರ, ನೀವು ಟ್ರೇಡರ್ಸ್ ಆಗೋದಿಲ್ಲ. ಸೊ ತುಂಬ ಜನ ನನಗೆ ಮೆಸೇಜ್ ಹಾಕ್ತೀರಾ, ಅವ್ರಿಗೆ ನಿಮಗೆ ಡೈರೆಕ್ಟಾಗಿ ಹೇಳ್ತೀನಿ, ನನಗೆ ನಾನು ಕಾಲ್ ಟಿಪ್ಸ್ ಯಾವುದು ಪ್ರೊವೈಡ್ ಮಾಡೋದಿಲ್ಲ. ಆ್ಯಂಡ್ ಕೆಲವ್ರದ್ದು ತುಂಬ ಖುಷಿಯಾಗುತ್ತೆ ಮೆಸೇಜ್ಗಳು. ಮೊನ್ನೆ ಲಾಸ್ಟು ನಂದು ಪಿ ಆ್ಯಂಡ್ ಎಲ್ ವಿಡಿಯೋಗೆ ತು ಕೆಲವೊಂದು ವಾಟ್ಸಪ್ ಮೆಸೇಜ್ ಬಂದಿದ್ದು, ಅವರು ಮಾಡ್ತಿರೋ ಮಿಸ್ಟೇಕ್ಸ್ನ ನಾನು ಅದರಲ್ಲಿ ಗೈಡ್ ಮಾಡಿದ್ದೀನಿ. ಸೊ ಅವ್ರುಗಳಿಗೆ ಅದು ಅರ್ಥ ಆಗಿದೆಯಂತೆ. ಸೊ ನಾವು ಮಾಡ್ತಿದ್ದ ಮಿಸ್ಟೇಕ್ಸ್ ಏನೋದನ್ನ ನೀವು ಕ್ಲಿಯರ್ ಕಟ್ಟಾಗಿ ಗೈಡ್ ಮಾಡಿಕೊಟ್ಟಿದ್ದೀರಾ. ಸೊ ನಮ್ಗೆ ಇಷ್ಟು ದಿನ ಅರ್ಥ ಆಗಿರಲ್ಲ, ಅದು ಇವಾಗ ಅರ್ಥ ಆಗ್ತಿದೆ ಅನ್ನೋದು that was like makes ನನಗೆ ಇನ್ನೂ ಮೋಟಿವೇಟ್ ಮಾಡುತ್ತೆ. ಅದು ನನಗೆ ಎಷ್ಟು ಮೋಟಿವೇಟ್ ಮಾಡುತ್ತೆ ಅಂದರೆ, ಸೊ ನಾನು ಇನ್ನೂ ಉತ್ತಮವಾದ ವೀಡಿಯೋಗಳನ್ನ ಮಾಡೋದು ಹೇಗೆ ಅಂತ. Because ಇಲ್ಲಿವರೆಗೂ ನಾನು ಒಂದು ವೀಡಿಯೋನೂ ಎಡಿಟ್ ಮಾಡೋದಿಲ್ಲ, ಒಂದು ವೀಡಿಯೋದಲ್ಲೂ ನಾನು ಎಕ್ಸ್ಟ್ರಾ ಥಿಂಗ್ಸ್ ಇದು ಮಾಡೋಲ್ಲ. ಏನಕ್ಕೆ ಅಂದರೆ ನನಗೆ ಅದು ಯೂಟ್ಯೂಬ್ ಅರ್ನಿಂಗ್ಸ್ ಮೈಂಡ್ಸೆಟ್ಟೇ ಇಲ್ಲ ನನಗೆ. Because ಯೂಟ್ಯೂಬಿಂದ ಅರ್ನಿಂಗ್ಸ್ ಜಾಸ್ತಿ ಮಾಡ್ಕೋಬೇಕು ಅಂದರೆ ನಾನು ಇಂಗ್ಲೀಷಲ್ಲೋ ಹಿಂದಿಯಲ್ಲೋ ಮಾಡ್ಕೊಂಡು ಕೂತಿದ್ದರೆ I could have getting very good earnings, ಓಕೆನಾ? Because volume ಜಾಸ್ತಿ, ನಂಬರ್ ಆಫ್ ಸ್ಟೇಟ್ಸ್ ಪೀಪಲ್ಸ್ ಜಾಸ್ತಿ. ಬರೀ ಕರ್ನಾಟಕದಲ್ಲಿ ಕನ್ನಡದಲ್ಲಿ ಮಾಡಿದಾಗ ವಾಲ್ಯೂಮ್ ಕೂಡ ಕಡಿಮೆ ಇರುತ್ತೆ. ಆ್ಯಂಡ್ ನಿಮಗೆ ಸೊ ಕಲಿಯೋರ ಸಂಖ್ಯೆನೂ ಕಡಿಮೆ ಇರುತ್ತೆ, ನೋಡೋರ ಸಂಖ್ಯೆನೂ ಕಡಿಮೆ ಇರುತ್ತೆ. ಸೊ ಹಾಗಾಗಿನೇ ಆ್ಯಂಡ್ ಮೋರ್ ಎವರ್ ಹೇಳಬೇಕು ಅಂದರೆ ನಮ್ಮ ಕರ್ನಾಟಕದಲ್ಲೇ ಫಸ್ಟ್ ಆಫ್ ಆಲ್ ಎಷ್ಟೋ ಜನ ಲೈಕ್ what ever institutes ಬೇರೆಯವ್ರದ್ದು ಅವ್ರು ಫಸ್ಟೇ ಅವ್ರುಗಳಿಗೆ ಹೇಳೋದು ಒಂದೇ, ಏ ಆಪ್ಷನ್ ಬೈಯಿಂಗಲ್ಲಿ ನಿಮ್ಮ ಮನೆ ಮಠ ಎಲ್ಲನೂ ಮಾರ್ಕೊಂಬಿಡ್ತೀರಾ ಅಂತ. ಫಸ್ಟ್ ಆಫ್ ಆಲ್ ಅವ್ರುಗಳ ಆಪ್ಷನ್ ಬೈಯಿಂಗ್ ಮಾಡಿ ನೋಡಿದಾರೆ ಇಲ್ವೋ ನನಗೂ ಗೊತ್ತಿಲ್ಲ. That was like a funny moments. ಏನಕ್ಕೆ ಅಂದರೆ ಲೈಕು ಎಲ್ರಿಗೂ ಅವ್ರವ್ರದ್ದೇ ಒಂದು ಸ್ಟ್ರಾಟಜೀಸ್ ಇರುತ್ತೆ, ಅವ್ರವ್ರದ್ದು ಮೈಂಡ್ ಸೆಟ್ ಇರುತ್ತೆ. ಡಸಂಟ್ ಲೈಕ್ ಇನ್ನೊಬ್ಬರು ರಾಂಗು ಅಂತ ತೋರ್ಸೋಕೆ ಮುಂಚೆ ನೀನು ಅದರಲ್ಲಿ ಎಷ್ಟು ಮಟ್ಟಿಗೆ ರೈಟ್ ಇದೆಯಾ ಅನ್ನೋದನ್ನ ಕೆಲವರು ಅರ್ಥ ಮಾಡ್ಕೋಬೇಕು. ಅದು ನಮಗೆ ಬೇಕಿಲ್ಲದೆ ಇರೋದು, ಔಟ್ ಆಫ್ ಟಾಪಿಕ್ಕು ಬಿಟ್ಟಾಕಿ, ಅದು ನಮ್ದೇನಿದೆ ಅದನ್ನು ನಾವು ನೋಡುವ. ಸೊ ಇವತ್ತು ಸ್ಟೂಡೆಂಟ್ಸ್ಗೆ ಏನು ಗೈಡ್ ಮಾಡಿದ್ದೆ ಅದ್ರ ಪ್ರಕಾರ ಲೈಕ್ ನಾನು ನಿಮಗೆ ಇಲ್ಲಿ ಏನು ಗೈಡ್ ಮಾಡ್ತೀನಿ ಎರಡನ್ನೂ ಅರ್ಥ ಮಾಡ್ಕೊಳ್ಳಿ, ಓಕೆನಾ? Let's see my position, profit or loss done for the day. Actually ಆವಾಗಲೇ ಪ್ರಾಫಿಟ್ ಮಾಡ್ಕೊಂಡು ಆಗೋಗಿತ್ತು, ನಾನು ಪುಟ್ ಸೈಡ್ ಟ್ರೇಡ್ ಮಾಡಿ ಪ್ರಾಫಿಟ್ ಮಾಡಿದ್ದೀನಿ. Let's close it, close it, refresh it, close it. ಎರಡು ರಿಫ್ರೆಶ್ಮೆಂಟ್ ಆಗೋಗಿದೆ. ಇನ್ನೂ ಒಂದು ಸಲ ರಿಫ್ರೆಶ್ ಮಾಡ್ತೀನಿ ನೋಡ್ಕೊಂಬಿಡಿ, <laughs> because people will ask, sir ದಿನ ದುಡಿಬೋದಾ ಸಾರ್ ಅಂತ. So don't expect me, like ನೀವು ಕಲಿತ್ರೆ ನಾನು ಏನು ಮಾಡ್ತಿರೋದು ಏನೂ ಅಲ್ಲ, ಹತ್ತು ಸಾವಿರ ರೂಪಾಯಿ ಏನೂ ಅಲ್ಲ. Because ನೀವು ಕಲಿತಾ ಹೋದರೆ ನಿಮ್ಗೆ ಅದನ್ನು ಡಬಲ್ ಮಾಡ್ಬೋದು. ಬಟ್ ನನ್ನ ರಿಸ್ಕ್ ಪ್ರಕಾರ ನಾನು ಹತ್ತು ಹನ್ನೊಂದು ಸಾವಿರ ದುಡ್ಕೊಳ್ತೀನಿ. ಈ ಒಂದು ಬಿಲೀವ್ ಮಾಡಲ್ಲ, ಇದು ಆ್ಯಕ್ಚುಲಿ ಹದಿನೆಂಟು ಹತ್ತೊಂಬತ್ತು ಸಾವಿರ ತೋರಿಸ್ಬೇಕಿತ್ತು. ಬಟ್ ನಾನು ಅರ್ಲಿ ಎಕ್ಸಿಟ್ ಆದೆ, ಯಾಕೆಂದರೆ ಮಾರ್ಕೆಟಲ್ಲಿ might be some side ways ಆಗ್ಬೋದು ಅನ್ನೋದು ಗೊತ್ತಿತ್ತು. ಅರ್ಲಿ ಎಕ್ಸಿಟ್ ಆದ್ರೂ ಟಾರ್ಗೆಟ್ ತಗೊಂಡು ಎಕ್ಸಿಟ್ ಆಗಿದ್ದೀನ, ಒಂದೇ trade, happy, done for the day, close it. So ಇನ್ನು ಎಕ್ಸಾಮಿಗೆ ಬರೋದಾದರೆ ಗೈಡ್ ಮಾಡೋಕ್ಕೆ ಮುಂಚೆ ಎಕ್ಸಾಮ್ನು ತೋರಿಸ್ಬಿಡ್ತೀನಿ. ಗೋಲ್ಡಲ್ಲಿ ಇವತ್ತು ನಾನು ಇನ್ನೂ ಏನೂ ಟ್ರೇಡ್ ಮಾಡಿಲ್ಲ, ಯಾಕೆಂದರೆ ಗೋಲ್ಡಲ್ಲಿ ಬೆಳಗ್ಗೆನೇ ಟ್ರೇಡ್ಸ್ ಇತ್ತು, ಬೆಳಗ್ಗೆ ನಾನು ಅವೈಲಬಲ್ ಇರಲಿಲ್ಲ. ಸೊ ಲೈಕ್ ನಾನು ಕೂಡ ಸೊ ಯಶವಂತಪುರಕ್ಕೆ ಹೋಗ್ಬಿಟ್ಟು ಬರಬೇಕಿತ್ತು, ಹಾಗಾಗಿ ಬ್ಯುಸಿ ಇದ್ದೆ ನಾನು. ಸೊ ಲೈಕು ಬೆಳಗ್ಗೆ ಅಲ್ಲೇ ಮೊಬೈಲಲ್ಲಿ ನೋಡಿದೆ ಟ್ರೇಡ್ಸ್ ಇದ್ದಿದ್ದ. That's okay. Gold twenty four hours market, trade ಸಿಕ್ಕೇ ಸಿಗುತ್ತೆ. ಆ್ಯಂಡ್ ಮೋರ್ ಓವರ್ ನಿಮ್ಗೆ ಅದನ್ನು ಕೂಡ ಹೇಳ್ಬಿಡ್ತೀನಿ, ಏನಕ್ಕೆ ನಾನು ನಿಫ್ಟಿಯಲ್ಲಿ ಜಾಸ್ತಿ ಫೋಕಸ್ ಮಾಡಿ ಹ್ಯೂಜ್ ಅಮೌಂಟ್ ಆಗ್ತಿಲ್ಲ ಅಂದರೆ ನಾನು ಗೋಲ್ಡ್ ಮೇಲೆ ಫೋಕಸಲ್ಲಿದ್ದೀನಿ. ಏಕೆಂದರೆ ಟ್ವೆಂಟಿ ಫೋರ್ ಅವರ್ಸ್ ಮಾರ್ಕೆಟ್ ಆದ್ದರಿಂದ ನಿಮಗೆ ಟ್ರೇಡ್ ಮಾಡಲಿಕ್ಕೂ ಈಸಿ. ಸೊ ಈಗ ನನಗೆ ಗೋ ಈಗ ನಿಫ್ಟಿ ಲಾಸ್ ಆಯಿತು ಅಂದರೆ ಗೋಲ್ಡಲ್ಲಿ ನಾನು ಪ್ರಾಫಿಟ್ ಮಾಡಿ ಆ ದಿನನ ಬ್ಯಾಲೆನ್ಸ್ ಮಾಡ್ಬೋದು. ಎರಡು ದಿನ ಎರಡರಲ್ಲೂ ಪ್ರಾಫಿಟ್ ಆಯಿತಾ, ಆ ದಿನದಲ್ಲಿ ಉತ್ತಮದ ಪ್ರಾಫಿಟ್ ಆಯಿತು, ಹೋಗ್ಬೋದು. ಅದೇ ಏನಾಗುತ್ತೆ, ನಿಫ್ಟಿ ಬಂದು ಬರೀ ಆರು ಅವರ್ಸ್ ಅಷ್ಟೇ ನಮಗೆ ಮಾರ್ಕೆಟ್ ಇರೋದು. ಸಿಕ್ಸ್ ಅವರ್ಸಲ್ಲಿ ನೀವು ಏನು ಹೊಡೆದಾಡ್ತೀರಾ? ಸೊ ಹನ್ನೆರಡು ಗಂಟೆ ಆಯಿತು ಅಂದರೆ ಮೈಂಡ್ ಸೆಟ್ ಹಾಳಾಗುತ್ತೆ. ಇನ್ನು ಇರೋದು ಮೂರು ಅವರಲ್ಲಿ ನಾನು ಎಲ್ಲಿ ಲಾಸ್ ಮಾಡೋ ರಿಕವರಿ ಮಾಡ್ಕೊಳ್ಳಿ ಲಾಸ್ ನಾನು ಅದು. ಸೊ ಬಟ್ ಗೋಲ್ಡ್ ಆ ಥರ ಇಲ್ಲ, ಟ್ವೆಂಟಿ ಫೋರ್ ಅವರ್ಸ್ ಮಾರ್ಕೆಟ್ ಆದ್ದರಿಂದ ಅದ್ರ ಪ್ರೈಸ್ ಆಕ್ಷನ್, ಅದ್ರ ನೇಚರ್, ಅದ್ರ ಥಿಂಗ್ಸ್ ಎಲ್ಲ ಬೇರೆ ಇದೆ, ಓಕೆನಾ, compare to Nifty and Bank Nifty. So ಅದು ನಿಮ್ಗೆ ಅರ್ಥ ಆಗಬೇಕು. ಸೊ ಕಲಿಯೋಂಥವ್ರು ನೀವು ಎರಡೂ ಕಲೀರಿ. ಆ್ಯಂಡ್ ನಾನು ಯಾವುದೇ ಬ್ರೋಕರ್ನು ಪ್ರಮೋಟ್ ಮಾಡೋದಿಲ್ಲ. ನಾನು ಎಕ್ಸಾಮ್ ಯೂಸ್ ಮಾಡ್ತೀನಿ ಅಂತ ಡಸಂಟ್ ಮೀನ್ that ನನಗೆ ನಿಮಗೆ ನಂದು ಲಿಂಕ್ ಕೊಡ್ತೀನಿ, ಲೈಕು ನಂದು ಕೋಡ್ ಕೊಡ್ತೀನಿ, ನೀವು ಹಾಕ್ಬಿಡಿ ಪಾರ್ಟ್ನರ್ ಕೋಡು. ಎಕ್ಸ್ ಎಮ್ ನನಗೊಂದು ನಲ್ವತ್ತರಿಂದ ಎಂಬತ್ತು ಡಾಲರ್ ಕೊಡ್ತಾನೆ, ನೀವು ಒಂದು ಸಲ ಜಾಯ್ನ್ ಆದಮೇಲೆ. ಸೊ ಆ ಎಂಬತ್ತು ಡಾಲರಲ್ಲಿ ನಾನು ದುಡ್ಡು ಮಾಡ್ಕೊಳ್ತೀನಿ ಅನ್ನೋ ಮೈಂಡ್ಸೆಟ್ ನಂದಲ್ಲ, ಓಕೆನಾ. ನನಗೇನು ಬ್ರೋಕ್ರೇಜ್ ಕಡಿಮೆ ಇರಬೇಕು. ಎಕ್ಸ್ ಎಮ್ ಎಲ್ ಕೂಡ ಬ್ರೋಕ್ರೇಜ್ ಡಿಫ್ರೆಂಟ್ ಡಿಫ್ರೆಂಟ್ ಇದ್ದಾವೆ. ಕಂಪ್ಲೀಟ್ಲಿ ಥಿಂಕ್ ಮಾಡಿ ಬ್ರೋಕರೇಜ್ಗಳನ್ನ ಚೂಸ್ ಮಾಡಿ, ಓಕೆನಾ. ಸುಮ್ಮನೆ ಅವನೇನೋ ನಿಮಗೆ ದುಡ್ಡು ಕಮಿಷನ್ ಇದು ಕೊಡ್ತಾನೆ, ಲೈಕ್ ಒಂದು ಬೋನಸ್ ಕೊಡ್ತಾನೆ, ಅದು ಇದು ಅಂದ್ಕೊಂಡು ನೀವು ಹೈಯರ್ ಬ್ರೋಕರೇಜ್ಗೆ ಹೋದ್ರಿ ಅಂದರೆ ನೀವು ದುಡ್ಡು ಮಾಡೋದಿಲ್ಲ ಬ್ರೋಕರೇಜಲ್ಲಿ, ಅವನೇ ನಿಮ್ಮ ಎಲ್ಲದನ್ನು ಕೊಟ್ಟಿರೋದನ್ನೆಲ್ಲ ಸೇರಿಸಿ ಕಿತ್ಕೊಳ್ತಾನೆ. ಸೊ ಹಾಗಾಗಿ ನಾನು ಆ್ಯಸ್ ಎ ಟ್ರೇಡರ್ ನನಗೆ ಲೋ ಬ್ರೋಕರೇಜ್ ಇದ್ದರೆ ನಾನು ದುಡ್ಡು ಮಾಡ್ತೀನಿ, ಬ್ರೋಕರ್ ಕಡಿಮೆ ದುಡ್ಡು ಮಾಡ್ಕೊಳ್ತಾನೆ. ಸೊ ಅದು ನನಗೆ ಇಂಪಾರ್ಟೆಂಟು. ಆ ಲಾಜಿಕ್ ಮೇಲೆ ನಾನು ವರ್ಕ್ ಮಾಡೋದು, ಓಕೆನಾ. ಯಾರು ಯೂಟ್ಯೂಬಲ್ಲಿ ಜೆನ್ಯೂನ್ ಇದ್ದಾರೆ, ಯಾರು ನಿಮ್ಮನ್ನು ಕೂತ್ಕೊಂಡು ಫ್ರಾಡ್ ಮಾಡ್ತಾರೆ ಅದನ್ನು ಅರ್ಥ ಮಾಡ್ಕೊಳ್ಳಿ. Because ನಾನು ನಿಮಗೆ ಯೂಟ್ಯೂಬ್ ಕಮೆಂಟ್ಸ್ ಆಫ್ ಮಾಡಿ ಇಟ್ಟೀನಿ ಅಂದರೆ it doesn't mean that ನನಗೇನೋ ಇಂಟೆನ್ಷನ್ ಇದೆ ಅಂತ. ಫಸ್ಟ್ ಆಫ್ ಆಲ್ ನನಗೆ ಯೂಟ್ಯೂಬಿಂದ ಯಾವುದೇ ಕಮಾಯಿ ಇಲ್ಲ, ಒಂದು ಥಿಂಗು. ಸೆಕೆಂಡು, ನನಗೆ ಇನ್ನೊಬ್ರದ್ದು ಕಮೆಂಟ್ಸ್ಗಳು ನೋಡ್ಕೊಂಡು ಕೂತ್ಕೊಳ್ಳೋ ಇಂಟ್ರೆಸ್ಟ್ ಇಲ್ಲ. ನನಗೆ ಟ್ವೆಂಟಿ ಫೋರ್ ಅವರ್ಸ್ ಬೇಕಿದ್ರು I can sit it on chart. ಸುಮ್ಮನೆ ಚಾರ್ಟ್ ನೋಡ್ಕೊಂಡು ಕೂತ್ಕೊಳ್ಳಿ ಅಂದರು ಬಿಟ್ಬಿಟ್ರು ಆರಾಮ್ಸೆ ನಾನು ಚಾರ್ಟ್ ನೋಡ್ತೀನಿ. Because ನನ್ನ ನಾನು ಅದಕ್ಕೆ ಅಡಿಕ್ಟ್ ಮಾಡ್ಕೊಂಡಿದ್ದೀನಿ ಚಾರ್ಟ್ಗೆ. ಸೊ ನನಗೆ ಅದು ಬಿಟ್ಟು ಯೂಟ್ಯೂಬು, ಫೇಸ್ಬುಕ್ಕು ಅದರಲ್ಲಿ ಏನೂ ಮೈಂಡ್ಸೆಟ್ ನನಗೆ ಸಿಗೋದಿಲ್ಲ. ಇನ್ನೊಬ್ಬರು ಗ್ಲೋರಿ ಆಗ್ತವ್ರ, ಇನ್ನೊಬ್ಬರು ಅದರಲ್ಲಿ ಏನೋ ಎಕ್ಸ್ಟ್ರಾ ಮಾಡ್ತವ್ರ, ಅದು ನನಗೆ ಬೇಕಿಲ್ಲ. ಸೊ ಏನು ನಮಗೆ ಇನ್ನೊಬ್ಬರು ಕಮೆಂಟ್ಸಿಂದ ಏನು ಯೂಸ್ ಆಗಲ್ಲ ಅಂದಾಗ ಅದನ್ನು ಇಟ್ಕೊಳ್ಳೋದ್ರಿಂದ ಏನೂ ನಮಗೆ ಯೂಸ್ ಆಗೋದೇ ಇಲ್ಲ, ಓಕೆನಾ? ನೋ ನೀಡ್ ನಮಗೆ. ಸೊ ಇನ್ನೊಬ್ಬರು ಕಮೆಂಟ್ಸ್ ಅವ್ರ ಇಷ್ಟ ಅದು. ಕೆಲವ್ರಿಗೆ ಕಮೆಂಟ್ಸ್ಗಳು ಹಾಕೋದನ್ನು ಓದೋದಿಷ್ಟ, ಕೆಲವ್ರಿಗೆ ವೀಡಿಯೋದಲ್ಲಿ ಏನೇನು ಥರ ಡಿಫ್ರೆಂಟ್ ಡಿಫ್ರೆಂಟ್ ಕಮೆಂಟ್ಸ್ ಮಾಡೋರೆ ಅಂತ ನೋಡೋದಿಷ್ಟ. ಅದು ಅವ್ರವ್ರ ಕ್ರೇಜ್ ಅದು, it doesn't wrong ಅಲ್ಲ, ಅದು ಅವ್ರವ್ರ ಕ್ರೇಜ್ ಅದು. ನಾನು ಆ ಕ್ರೇಜ್ ಫೀಲ್ಡಲ್ಲಿ ಇಲ್ಲ. ನನ್ನ ಕ್ರೇಜ್ ಇರೋದು trading, stock market, how to grow myself, how to read the chart, how to make some more good things. ಇನ್ನೂ ನಾನು ನನ್ನ ಇಂಡಿಕೇಟ್ರಲ್ಲಿ ಹೊಸತನನ ಏನು ತರ್ಬೋದು, ಸೊ ಅದರಿಂದ ಸ್ಟೂಡೆಂಟ್ಸ್ಗೆ ಏನು ಯೂಸ್ ಆಗುತ್ತೆ, that is my aim. ನನಗೆ ಯಾವಾಗಲೂ ಆ ಏಮಲ್ಲಿ ಇರ್ತೀನಿ ನಾನು. ಸೊ ನಿಮಗೆ ನನಗೂ ಇರೋದು ಬೇರೆಯವ್ರಿಗಿರೋದು ಡಿಫ್ರೆನ್ಸ್ ನಿಮಗೆ ಅರ್ಥ ಆದರೆ ಸಾಕು. Because ನಾನು ನೀವು ಅಂದ್ಕೊಂಡಿರೋ ಝೋನರಲ್ಲಿ ಇಲ್ಲ. ಸೊ ನಿಮಗೆ ಕಾಲ್ ಟಿಪ್ಸ್ ಪ್ರೊವೈಡ್ ಮಾಡ್ಕೊಂಡು ಕೂತ್ಕೊಳ್ಳೋ ಝೋನರಲ್ಲಿ ಇಲ್ಲ, ಓಕೆನಾ? ಡೈರೆಕ್ಟಾಗೆ ಹೇಳಬೇಕು ಅಂದರೆ ಶಾರ್ಟ್ ಕಟ್ನ ಬಿಡಿ. ಶಾರ್ಟ್ ಕಟ್ಟಲ್ಲಿ ನೀವು ಲೈಫಲ್ಲಿ ಏನೂ ಅಚೀವ್ ಮಾಡೋಕ್ಕಾಗಲ್ಲ, ಓಕೆನಾ? ಸೊ ನಿಮ್ಮ ಫಾದರ್ ಮಾಡಿಟ್ಟಿರೋದಿದ್ರೆ ಅವರು ಅರುವತ್ತು ವರ್ಷಕ್ಕೆ ಕಷ್ಟಪಟ್ಟು ಮಾಡಿರೋದನ್ನ ನಿಮಗೆ ಶಾರ್ಟ್ ಕಟ್ಟಲ್ಲಿ ಸಿಗ್ತಾ ಇರುತ್ತೆ. ಯಾಕೆಂದರೆ ನಿಮ್ಮ ಅಪ್ಪ ಮಾಡಿರೋದು ನಿಮಗೆ ಸಿಗ್ತಿರುತ್ತೆ, ಓಕೆನಾ? ಸೊ ಅದನ್ನು ಬಿಟ್ಟು ಲೈಕ್ ಈಗ ನೀವು ನಿಮ್ಮನ್ನು ಗ್ರೋ ಮಾಡ್ಕೊಂಡು ಶಾರ್ಟ್ ಕಟ್ಟಲ್ಲಿ ನಿಮ್ಮ ಅಪ್ಪ ಅರುವತ್ತು ವರ್ಷಕ್ಕೆ ಮಾಡಿರೋದನ್ನ ನಾನು ಎರಡು ವರ್ಷಕ್ಕೆ ಮಾಡ್ತೀನಿ ಅನ್ನೋದು ಸುಳ್ಳದು. ಯಾಕೆಂದರೆ ಅವರು ನಿಮಗೆ ಅಷ್ಟು ಥಿಂಗ್ಸ್ಗಳನ್ನ ಅಪ್ಪು ಡೌನ್ಸ್ನ ನೋಡ್ಕೊಂಡು ಮಾಡಿರ್ತಾರೆ. ಸೊ ನೀವು ಅದನ್ನು ಅಪ್ಪು ಡೌನ್ಸ್ ಅರುವತ್ತು ವರ್ಷಕ್ಕೆ ಮಾಡಬೇಕು ಅಂತೇನಿಲ್ಲ, ಅಟ್ಲೀಸ್ಟ್ ನೀವು ಒಂದು ಐದು ವರ್ಷ ಅದಕ್ಕೆ ಕೊಡಬೇಕು ಅದು. ಸೊ ನೀವು ಯಾವುದಕ್ಕೆ ಫೀಲ್ಡ್ಗೆ ಹೋದ್ರೂ ಬಿಸ್ನೆಸ್ is like always ನಿಮ್ಮನ್ನು ಫಸ್ಟ್ ಸುಡುತ್ತದು. ಯಾವುದೇ ಬಿಸ್ನೆಸ್ ಹೋಗ್ತಿದ್ದಂಗೆ ನಿಮಗೆ ಕೂರಿಸ್ಬಿಟ್ಟು ಫ್ರೂಟ್ಫುಲ್ಲಾಗಿ ನೀವು ಕೇಳಿದ್ದನ್ನು ಕೊಟ್ಟು ಕಳಿಸಲ್ಲ. ಫಸ್ಟು ನಿಮ್ಮನ್ನು ಸುಟ್ಟು ಕುಗ್ಸಿ ಬೆಂಡ್ ಮಾಡಿ ಸಾಕಪ್ಪ ಇದು ನನ್ನ ಕೈಲಿ ಆಗೋದಿಲ್ಲ ಅಂದಮೇಲೆ then it will start, ಚಲೋ ಇವನಿಗೆ ಕೊಡ್ದಲೇ ಇನ್ನು ಯಾರಿಗೆ ಕೊಡ್ಬೇಕು ನಾನು ಅನ್ನೋ ಲೆವೆಲಿಗೆ ಡೆಡಿಕೇಶನ್ ಬಂದಮೇಲೆ ಅದು ನಿಮಗೆ ಸ್ಟಾರ್ಟ್ ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ. ಹಾಗೆಯೇ ಈಗ ನನಗೆ ಚಾರ್ಟ್ ನೀವು ಯಾವುದೇ ಚಾರ್ಟ್ ಕಳಿಸಿ, if I see it in five minutes I can say market if sixty percent ಅಕ್ಯುರಸಿಯಲ್ಲಿ ನಾನು ಹೇಳ್ಬೋದು, ಹಂಡ್ರೆಡ್ ಪರ್ಸೆಂಟ್ ಹೇಳ್ತಿಲ್ಲ, ಸಿಕ್ಸ್ಟಿ ಪರ್ಸೆಂಟ್ ಅಕ್ಯುರಸಿ ನಾನು ಹೇಳ್ತೀನಿ ಮಾರ್ಕೆಟ್ ಏನು ಮಾಡ್ಬೋದು ನೆಕ್ಸ್ಟ್ ಅಂತ. ಸೊ that is like ನನ್ನ ನಾನು ಗ್ರೋ ಮಾಡ್ಕೊಂಡಿರೋದು. ನೀವು ಟೈಮ್ ಕೊಟ್ಟು ಗ್ರೋ ಮಾಡಿ, ನನಗೆ ಅದೇ ಬೇಕಿರೋದು. Because ತುಂಬ ಜನ ನನಗೆ ಫಸ್ಟ್ ಬ್ಯಾಚಲ್ಲಿ ಸ್ಟೂಡೆಂಟ್ಸ್ಗಳಿದ್ದವರು ಇನ್ನೂ ಕೆಲವರು ಟಚಲ್ಲಿದ್ದಾರೆ ನನಗೆ, ಇವಾಗಲೂ ನನಗೆ ಮೆಸೇಜ್ ಮಾಡ್ತಾರೆ, they are making money because ಅವ್ರು ಟೈಮ್ ಕೊಟ್ಟಾಗಿದೆ ಇವಾಗ, they are making money, you give the time ಯಾರ್, ಓಕೆನಾ? ಸೊ ಎರಡು ದೋಣಿ ಮೇಲೆ ಕಾಲಿಟ್ಕೊಂಡು ಈ ಕಡೆ ಜಾಬಲ್ಲೂ ದುಡ್ಡು ಬರ್ತಿರೋ, ಸ್ಯಾಲ್ರಿ ಬರ್ತಿರುತ್ತೆ, ಈ ಕಡೆ ಸ್ಟಾಕ್ ಮಾರ್ಕೆಟಲ್ಲೂ ಒಂದು ತಿಂಗಳಿಗೆ ಒಂದು ಒಳ್ಳೆ ಸ್ಯಾಲ್ರಿ ಬರ್ತಿರುತ್ತೆ ಅಂದರೆ ಆಗೋದಿಲ್ಲ, ಓಕೆನಾ? ಎರಡರಲ್ಲಿ ಒಂದು ಫೀಟ್ನ ನೀವು ತೆಗಿಲೇಬೇಕಾಗುತ್ತೆ ಫ್ಯೂಚರಲ್ಲಿ, ಅದನ್ನು ನೀವು ಡಿಸೈಡ್ ಮಾಡ್ಕೊಳ್ಳಿ, ನಾನು ಡಿಸೈಡ್ ಮಾಡೋದಲ್ಲ, ಓಕೆನಾ? ಸ್ಟೂಡೆಂಟ್ಸ್ಗೆ ಏನು ಹೇಳಿದೆ, ನಾವು I will try ಈಸಿಯಾಗಿ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ ನೋಡಿ ಇಲ್ಲಿ. So market is event day. So ಇದು ಇವೆಂಟ್ ಮೂಮೆಂಟ್, ಓಕೆನಾ? ಇವೆಂಟ್ ಮೂಮೆಂಟ್ ಆದಾಗ ನಿಮಗೆ okay, R B I policy ನಿಮಗೆ ಸಮ್ ರೆಪೋ ರೇಟ್ ಕಟ್ ಮಾಡಿದ್ದಾರೆ, ಅದರಿಂದ ನಿಮಗೆ ಲೋನ್ಸ್ಗಳದ್ದು ಇಂಟ್ರೆಸ್ಟ್ ಕಡಿಮೆ ಆಗುತ್ತೆ, ಎಕ್ಸ್ ವೈ ಝೆಡ್ ಥಿಂಗ್ಸ್, ಅದು ನನಗೆ ಯಾವುದೂ ಬೇಕಿಲ್ಲ. If buyers are like aggressive, ಅಂದರೆ ಬಯರ್ಸ್ಗೆ ಫೇವರಬಲ್ ಇದ್ದಿದ್ದರೆ ಈ chart market should open gap up, gap up ಹೋಗಬೇಕಿತ್ತು. ಫ್ಲಾಟಿಶ್ ಓಪನ್ ಆದಾಗಲೇ ಗೊತ್ತು ಮಾರ್ಕೆಟು ಚಲೋ ಮಾರ್ಕೆಟ್ ಸೈಡ್ ವೇಸ್ ಆಗುತ್ತೆ, ಇಲ್ಲ ಅಪ್ ಹೋಗುತ್ತೆ, ಇಲ್ಲ ಡೌನ್ ಹೋಗುತ್ತೆ ಅಂತ. ಸ್ಟೂಡೆಂಟ್ಸ್ ಕೇಳಿದೆ, ಫ್ಲಾಟಿಶ್ ಓಪನ್ ಆದರೆ ವೆಯ್ಟ್ ಮಾಡಿ, ಮಾರ್ಕೆಟ್ ಇಲ್ಲಿ ಒಂದು ಸ್ವಲ್ಪ ಹೊತ್ತು ನಿಂತು ಬ್ರೇಕ್ಔಟ್ ಆದರೆ ನಮಗೆ ಇನ್ನೊಂದು ಸ್ವಲ್ಪ ಲಿಕ್ವಿಡಿಟಿ ಫಿಲ್ ಆಗಿರುತ್ತೆ, ಇಲ್ಲಿ ಬ್ರೇಕ್ಔಟ್ ಆದರೆ ಒಂದು ಅಪ್ಸೈಡ್ ಮೂವ್ ಕೊಡುತ್ತೆ ಅಂತ. ಮಾರ್ಕೆಟ್ ಏನು ಮಾಡಿದೆ, ಸ್ಲೋಲಿ ಸ್ಲೋಲಿ ಫ್ಲಾಟಿಶ್ ಓಪನ್ ಆಗಿ ಕೆಳಗಡೆ ಬರ್ತಿದೆ. ಸ್ಟೂಡೆಂಟ್ಸ್ ಇನ್ನೂ ಒಂದು ಹೇಳಿದೆ, ಮಾರ್ಕೆಟಲ್ಲಿ ಅಗ್ರೆಸಿವ್ ಆಫ್ ಸೆಲ್ಲಿಂಗ್ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ? ಅಗ್ರೆಷನ್ ಆಫ್ ಸೆಲ್ಲಿಂಗ್ ಸ್ಟಾರ್ಟ್ ಆಗುತ್ತೆ ಈ ಲೆವೆಲಿಂದ ಕೆಳಗಡೆ ಬಂದರೆ, ಟ್ವೆಂಟಿ ಸಿಕ್ಸ್ ಟ್ವೆಂಟಿಯಿಂದ ಕೆಳಗಡೆ ಬಂದರೆ ಅಗ್ರೆಸಿವ್ ಆಗ್ತಾರೆ. Because buyers ಹತ್ರ ಏನು ಪ್ಲೇಸ್ ಇರೋದೇ ಇಲ್ಲ ಅವ್ರಿಗೆ ಟ್ರೇಡ್ ಮಾಡಲಿಕ್ಕೆ. ಸೆಕೆಂಡ್ ಥರ್ಡ್ ಥಿಂಗ್, ನಾನು ಏನಕ್ಕೆ ಪುಟ್ ಸೈಡ್ ಟ್ರೇಡ್ ಮಾಡಿದೆ, ಎಲ್ಲಿ ಟ್ರೇಡ್ ಮಾಡಿದೆ, that questions ಎಲ್ರಿಗೂ ಇರುತ್ತೆ ಇಲ್ಲಿ. I know that this was my point five zone. ನನಗೆ ಎರಡು ಮೈಂಡ್ ಸೆಟ್ ಇತ್ತು, ಮಾರ್ಕೆಟ್ ಇಲ್ಲಿಂದ ಬರ್ತಾ ಇದೆ, so first time buyer try ಮಾಡ್ದೆ, ಸೊ ಸ್ಟ್ರಾಂಗ್ ಇದ್ದಿದ್ರೆ ಹೋಗ್ಬೇಕಿತ್ತು, ಸೆಲ್ಲರ್ಸ್ ಇನ್ನೊಂದು ಸ್ವಲ್ಪ ಕೆಳಗಡೆ ತೊಗೊಬಂದರು. So this was the line, sellers profit book ಮಾಡೋ ಚಾನ್ಸಸ್ ಇದೆ. I have to decide either ನನಗಿಲ್ಲಿಂದ call side trade ತೊಗೋಬೇಕು, ಇಲ್ಲ ರಿಟ್ರೇಸ್ಮೆಂಟ್ ಬಂದರೆ ಪುಟ್ ಸೈಡ್ ಟ್ರೇಡ್ ತೊಗೋಬೇಕು. ಎರಡರಲ್ಲಿ ಒಂದು ನನಗೆ ಲಾಜಿಕ್ ಬೇಕು. ಸೊ ಕಾಲ್ ಸೈಡ್ಗೆ ನಾನು ವೆಯ್ಟ್ ಮಾಡ್ತಿದ್ದೀನಿ, ಇನ್ನೊಂದು ಸ್ವಲ್ಪ ಡಿಪ್, it means continuous ಬರ್ತಾ ಇದೆ. ಸೊ ಇಲ್ಲಿಂದ ಪ್ರೀಮಿಯಂ ಮೂವ್ ಆಗುತ್ತೆ ಅನ್ನೋ ಡೌಟು ನನಗೆ, ಯಾಕೆಂದರೆ previous day market complete volatile ಆಗಿರೋದ್ರಿಂದ, this was the volatile move ಆಗಿರೋದ್ರಿಂದ ಪ್ರೀಮಿಯಮ್ಸ್ಗಳು ಮೆಲ್ಟ್ ಆಗಿರ್ತವೆ. It may sorry melt ಅಂತೀನಿ, ಸ್ಪೈಕ್ ಆಗಿರುತ್ತೆ. ಸ್ಪೈಕ್ ಆದಾಗ ಏನಾಗುತ್ತೆ, ಆಪ್ಷನ್ ಸೆಲ್ಲರ್ಗೆ ಹಬ್ಬ ಅದು. ಹೆಂಗೆ, ಅವನೇನು ಮಾಡ್ತಾನೆ, ಟಾಪಿಂದ ಕಾಲ್ಗಳು ಶಾರ್ಟ್ ಮಾಡ್ತಾನೆ, ಪ್ರೀಮಿಯಂ ಸ್ಪೈಕ್ ಇದೆ, ಸೊ ಮಾರ್ಕೆಟ್ ನನಗೊಂದು ಗಂಟೆ ಟೈಮ್ ಒಂದು ಪ್ಲೇಸಲ್ಲಿ ನಿಂತರೆ ಸಾಕು, I can make money. ಸೇಮೇ ಪುಟ್ನು ಕೂಡ ಲೈಕ್ ಶಾರ್ಟ್ ಮಾಡಿ ಸ್ಟಾರ್ಟ್ ಮಾಡ್ತಾನೆ. ಇಲ್ಲಿ ಪುಟ್ ಶಾರ್ಟ್ ಮಾಡಿದ್ದಾನೆ, ಇಲ್ಲಿ ಬರಬೇಕಾದ್ರೆ ಕಾಲ್ ಶಾರ್ಟ್ ಮಾಡಿದ್ದಾನೆ. ಸೊ ಅವ್ನು ಮನಿ ಮಾಡ್ತೀಯಾನೆ ಇವಾಗ, ಯಾಕೆಂದರೆ ಪ್ರೀಮಿಯಂ ಸ್ಪೈಕ್ ಆಗಿದೆ ಅಂದಾಗ ಅವನಿಗೆ ಅದು ಮೆಲ್ಟ್ ಆದಷ್ಟು ದುಡ್ಡಾಗುತ್ತೆ, ನಾಳೆ ಎಕ್ಸ್ಪೈರಿ ಇದೆ. So he will makes money easily. So ಇದು ಬೇಸಿಕ್ ಥಿಂಗ್ ನಿಮಗೆ ಅರ್ಥ ಆಗಲಿಲ್ಲ ಅಂದರೆ ನೀವು ಟ್ರೇಡರ್ ಆಗ್ಲಿಕ್ಕೆ ತುಂಬಾ ಕಷ್ಟ. ಮಾರ್ಕೆಟಲ್ಲಿ who is favour, market ಯಾರಿಗೆ ಫೇವರ್ ಮಾಡ್ತಿದೆ, ಐದರ್ ಸೆಲ್ಲರಿಗೆ ಫೇವರ್ ಮಾಡ್ತಿದ್ದಾನೆ, ಬೈಯರಿಗೆ ಫೇವರ್ ಮಾಡ್ತಿದ್ದಾನೆ ಅಂತ. ಸೊ ನನಗೆ ಅನ್ಸಿದ್ದು ಇಷ್ಟೇ, ಇಲ್ಲಿಂದ ನನಗೆ ಪ್ರೀಮಿಯಂ ಸಿಗುತ್ತೆ ಇಲ್ವೋ ಗೊತ್ತಿಲ್ಲ, ಬಟ್ ರಿವರ್ಸಲ್ಲೂ ಅಗೇನ್ ಪುಟ್ ಸೈಡಿಗೆ ಒಂದು ಪ್ರೀಮಿಯಂ ಸಿಗುತ್ತೆ. ಯಾಕೆಂದರೆ ನಾನು ಮಾರ್ಕೆಟ್ ಇಲ್ಲಿ ನಿಂತಿಲ್ಲ, ನಾನು ಪುಟ್ ಸೈಡ್ ಟ್ರೇಡ್ ಮಾಡೋಕ್ಕೆ ಮಾರ್ಕೆಟ್ ಆಲ್ರೆಡಿ ಕೆಳಗಡೆ ಬಂದಾಗ್ಬಿಟ್ಟಿದೆ, ಬೈಯರ್ಸ್ಗಳಿಗೆ ಭಯ ಹುಟ್ಸಾಗೋಗಿದೆ. ಸೊ ಎಕ್ಸಾಕ್ಟಾಗಿ ಈ ಲೆವೆಲಿಗೆ ಬಂದಾಗ ನಾನು ಡೈರೆಕ್ಟ್ ಕ್ಯಾಂಡಲಲ್ಲೇ ಎಂಟ್ರಿ ಆಗಿದ್ದೀನಿ, because confidence level ಅದು ನನಗೆ ಕಾನ್ಫಿಡೆನ್ಸ್ ಇದೆ ಅಂದಮೇಲೆ ನಾನು ಕ್ಯಾಂಡಲ್ ಡೈರೆಕ್ಟ್ ಎಂಟ್ರಿ ಆಗಿದ್ದೀನಿ. ಇವೇ ಇಮ್ಯಾಜಿನ್ ಮಾಡಿ, ನೀವು ಇದನ್ನು ಹೋಗಿ ಚೆಕ್ ಮಾಡಿ, ಹದಿನೆಂಟರಿಂದ ಇಪ್ಪತ್ತು ಪಾಯಿಂಟ್ ಕ್ಯಾಂಡಲ್ ಇದು, ಪ್ರೀಮಿಯಮೇ ಹದಿನೆಂಟರಿಂದ ಇಪ್ಪತ್ತು ಪಾಯಿಂಟು. ನಾನು ಕ್ಯಾಂಡಲ್ ಬಗ್ಗೆ ಹೇಳ್ತಿಲ್ಲ, ಪ್ರೀಮಿಯಮೇ ಹದಿನೆಂಟರಿಂದ ಇಪ್ಪತ್ತು ಪಾಯಿಂಟ್ ಮೂವ್ ಆಗಿದೆ ಪುಟ್ಟಲ್ಲಿ. ಸೊ ನಾನು ಹನ್ನೊಂದು ಪಾಯಿಂಟ್ ಅಷ್ಟೇ ಕ್ಯಾಪ್ಚರ್ ಮಾಡಿದ್ದು, ಯಾಕೆಂದರೆ ನನಗೆ ಒಂದು ಟಾರ್ಗೆಟ್ ತೋರಿಸ್ತಿದೆ, ಒಂದು ಸೈಡ್ ವೇಸ್ ಆಗುತ್ತೆ, ಎರಡೂ ಕೂಡ ಆಗುತ್ತೆ ಇಲ್ಲಿ. ಸೊ ಎರಡು ಆಗುತ್ತೆ ಅಂದಾಗ I should think right. So ನನಗೆ ರಿಸ್ಕ್ ಬೇಡ ಅನ್ನಿಸ್ತು, ನಾನು ಇಲ್ಲೇ ಎಕ್ಸಿಟ್ ಆದೆ. ಅದಾದಮೇಲೆ ಬಿಡಿ, ಮಾರ್ಕೆಟಲ್ಲಿ ಅದೇನೋ ಹೇಳ್ತಾರಲ್ಲ one is to two, one is to three, one is to four, ಹಂಗೆ ನಾವು ಹೇಳ್ಬೋದಿತ್ತು one is to two, one is to ತ್ರೀನ ನಾನು ದುಡ್ಕೊಂಡಿದ್ದೀನಿ ಫ್ರೆಂಡ್ಸ್ ಅಂತ. ಬಟ್ ಏನು ಮಾಡೋಣ, ನಾನು one is to one trader. So ಹಂಗಾಗಿ That is my day, I finish my day, ಓಕೆನಾ? ಸೊ what next? ನಾಳೆಗೆ ಏನಾಗ್ಬೋದು? ನಾಳೆ ಥಿಂಗ್ಸ್ ನಾಳೆಗೆ, <coughs> because ಇವತ್ತಿಂದು ಮಾರ್ಕೆಟಲ್ಲಿ ಇಷ್ಟು ಬಿಟ್ಟರೆ ಎರಡೇ ಮೈಂಡ್ಸೆಟ್ಟು. ಇದರ್ ಮಾರ್ಕೆಟ್ ಏನಾದರೂ ಮಧ್ಯಾಹ್ನ ಮೇಲೆ ಏನಾದರೂ ಜರ್ಕ್ ಕೊಟ್ಟು ಕೆಳಗಡೆ ಬರ್ಬೋದು, ಇಲ್ಲ ಇಲ್ಲೇ ಸೈಡ್ ವೇಸಾಗಿ ಕ್ಲೋಸ್ ಆಗ್ಬೋದು. Because previous event ಆಗಿರೋದ್ರಿಂದ so market is like sideways ಆಗ್ಬೋದು ಅಂತ, ಓಕೆನಾ? And one more thing, I am a intraday trader. ನನಗೆ ಪ್ರೀವಿಯಸ್ ಐದು ದಿನದ ಎತ್ತ ಏನಾಗೈತೆ, ಹತ್ತು ದಿನದ ಏನಾಗೈತೆ ಅದು ಯಾವುದು ನೋಡಲ್ಲ. ನನಗೆ ಪ್ರೀವಿಯಸ್ ಮೂಮೆಂಟ್ ಏನು ಹೇಳ್ತಿದೆ? ಪ್ರಿಟಿ ಸಿಂಪಲ್ ಯಾರ್, bullish pull back, bullish pull back. If buyers are strong, it will break this. If sellers are strong, market will break this. Mindset is very much clear for me higher time frame. ಅದಕ್ಕೆ ನನಗೆ ತುಂಬ ಇಷ್ಟ ಹೈಯರ್ ಟೈಮ್ ಫ್ರೇಮ್ನ ವಾಚ್ ಔಟ್ ಮಾಡೋದು. ಹೈಯರ್ ಟೈಮ್ ಫ್ರೇಮ್ ನಾನು ಎಷ್ಟು ವಾಚ್ ಔಟ್ ಮಾಡ್ತೀನಿ, I always feel it some more feel happy, ಓಕೆನಾ? ಹೋಪ್ ನಿಮಗೆ ಲಾಜಿಕ್ ಕೂಡ ಅರ್ಥ ಆಗಿದೆ. ಸೊ ಒನ್ಸ್ ನಿಮ್ಮ ಟ್ರೇಡಿಂಗ್ ಆಯಿತು, ಮಾರ್ಕೆಟಿಗೆ say thanks and go get out from the market, ಓಕೆನಾ? ಅಷ್ಟೇ ನಾನು ಮಾಡಿದ್ದು. ಇಲ್ಲಿ ನನಗೆ ವಿತಿನ್ ಟೂ ಟೂ ಮಿನಿಟ್ಸಲ್ಲಿ ನನಗೆ ದುಡ್ಡು ಕೊಡ್ತು, thanks ಮಾ thanks to the market. ಅದನ್ನೇ ಹೇಳ್ತೀನಿ, ದೇವರು ಇವತ್ತು ನನಗೆ ಒಳ್ಳೆ ದುಡ್ಡು ಕೊಟ್ಟಿದ್ಯಾ, ಸಾಕಪ್ಪ, ನಾಳೆಗೆ ನಿನ್ನನ್ನು ಮತ್ತೆ ನೋಡ್ತೀನಿ, ಮತ್ತೆ ನಾನು ಇವತ್ತು ನಿನ್ನನ್ನು ನೋಡೋದಿಲ್ಲ. ಸೊ ಮೂರು ಗಂಟೆಗೆ ಸ್ಟೂಡೆಂಟ್ಸ್ಗೆ ಅಪ್ಡೇಟ್ ಮಾಡಬೇಕು. ಆವಾಗ ಮಾರ್ಕೆಟಲ್ಲಿ ನೀನು ಏನು ಮಾಡಿ ಮುಗಿಸಿರ್ತೀಯ ಅದ್ರ ಮೇಲೆ ನೀನು ನಾಳೆ ಏನು ಮಾಡ್ಬೋದು ಅಂತ ಗೈಡ್ ಮಾಡ್ತೀನಿ ಅಷ್ಟೇ. Because ನನಗೆ ಇಷ್ಟು ದೂರ ಬೀಳಬೇಕಾದ್ರೆ I have sit keep quiet, ಸುಮ್ಮನೆ ಕೂತಿದ್ದೀನಿ. Because market ಏನು ಮಾಡುತ್ತೆ ಅಂತ ಗೊತ್ತಿಲ್ಲ ಅಂದಾಗ ಸುಮ್ಮನೆ ಕೂತ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್. ನೀವೇನು ಮಾಡ್ತೀರಾ, ಸಿಕ್ಕಾಪಟ್ಟೆ ಫೋಮ್ ಹಾಕ್ತೀರಾ. ಯಾವಾಗ ಅಲ್ಲೋ ಮಾರ್ಕೆಟು ಐದು ನಿಮಿಷದ ಕ್ಯಾಂಡಲ್ ಬ್ರೇಕ್ ಡೌನ್ ಆಯಿತು, ಛೇ ಛೇ ಛೇ, I miss the trade, I miss the trade, enter it enter it. Market ನಿಮ್ಮ ಸ್ಟಾಪ್ ಲಾಸ್ ಡಮಾರ್, ಒಂದೇ ಸಲ ಡಮಾರ್ <laughs> ಮಾಡಾಕಿದೆ. ಅದಾದಮೇಲೆ ಮತ್ತೆ ಬೀಳೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅಯ್ಯೋ ಶೆಟ್ ಯಾರು, ನಾನು ಇನ್ನೂ ಚೂರು ಹೋಲ್ಡ್ ಮಾಡಿದ್ದಿದ್ರೆ ನನಗೆ ಇಲ್ಲಿ ತನಕ ಪ್ರಾಫಿಟ್ ಸಿಕ್ಕಿರ್ತಿತ್ತಲ್ಲ, ಓ ಶೆಟ್, ಒಂಚೂರು ರಿಟ್ರೇಸ್ಮೆಂಟ್ ಬಂದಾಗ ತೊಗೊಂಬಿಡಂತಾಳೆ. ಈ ಸಲ ರಿಟ್ರೇಸ್ಮೆಂಟ್ ಬಂತು, ತೊಗೊಳ್ಳೋಣ ತೊಗೊಳ್ಳೋಣ, ಎಂಟ್ರಿ ಆದರೆ again rejected, you got stop loss. Because ನೀವು ಲೆವೆಲ್ಸಿಗೆ ವೆಯ್ಟ್ ಮಾಡ್ತಿಲ್ಲ ಇಲ್ಲಿ, ನೀವು ಟ್ರೇಡಿಂಗ್ ವೆಯ್ಟ್ ಮಾಡ್ತಿಲ್ಲ, you are FOMO. ನಿಮಗೇನು ಅಂದರೆ ಮಾರ್ಕೆಟ್ ಎವ್ರಿ ಕ್ಯಾಂಡಲ್ is ನಿಮ್ಮ ಕ್ಯಾಂಡಲ್, ಎವ್ರಿ ಕ್ಯಾಂಡಲಲ್ಲಿ ನಿಮಗೆ ದುಡ್ಡು ಆಗಬೇಕದು ಅಂತ. ಫೈನಲಿ ನಿಮ್ಮ ಅಕೌಂಟ್ ವೈಪ್ ಔಟ್ ಆಗುತ್ತೆ. ಆಮೇಲೆ ಮಾರ್ಕೆಟ್ನ ಬೈಕೊಂಡು ಸುತ್ತೀರಾ, ಏ ಇವರೆಲ್ಲ ಟ್ರೇಡರ್ಸು ಅಲ್ಲ, ಟ್ರೇಡು ಮಾಡ್ತಿಲ್ಲ ಅಂತ. Let's see gold what happen. And gold students ಕ್ಲಿಯರಾಗಿ ಹೇಳ್ತೀನಿ. ಸೊ ನಾನು ನಿಮಗೆ ಕ್ಲಾಸಲ್ಲಿ ಗೈಡ್ ಮಾಡಿರೋ ಸೆಟ್ಟಿಂಗ್ಸ್ ಯೂಸ್ ಮಾಡಿ. ಇದು ಯೂಟ್ಯೂಬು, ಸೊ ನಾನಿಲ್ಲಿ ಸೆಟ್ಟಿಂಗ್ಸ್ನ ಹೇಳ್ಕೊಡ್ಲಿಕ್ಕೆ ಹೋಗೋದಿಲ್ಲ, because ಸ್ಟೂಡೆಂಟ್ಸ್ಗೆ ಅಂತಲೇ ಅದು ನಾನು ಸೆಟ್ಟಿಂಗ್ಸ್ ಗೈಡ್ ಮಾಡೋದ್ರಿಂದ I want students to be there, ಸ್ಟೂಡೆಂಟ್ಸಿಗೆ ಮಾತ್ರ ಗೊತ್ತಿರಬೇಕು ಆ ಸೆಟ್ಟಿಂಗ್ಸ್ ಅನ್ನೋದು. ಸೊ ನಾಳೆ ವಿಡಿಯೋ ಅಪ್ಲೋಡ್ ಮಾಡಬೇಕಾದ್ರೆ ನಾನು ಅದನ್ನು ಗೈಡ್ ಮಾಡ್ತೀನಿ, ಓಕೆನಾ? ಅಂದರೆ ನಾಳೆ ಇವತ್ತಿಂದು ಗೋಲ್ಡಲ್ಲಿ ಏನು ದುಡ್ಡು ಮಾಡಿರ್ತೀನೋ ಮಾಡಿರಲ್ವೋ ಅದನ್ನು ನೋಡ್ಕೊಬಿಟ್ಟು ನಾಳೆಗೆ ನಿಮಗೆ ವೀಡಿಯೋ ಮಾಡ್ತೀನಲ್ಲ ಅವಾಗ ಹಾಕ್ತೀನಿ. ಸೊ ಇದನ್ನು ಫಿಬೊನಾಶಿ ನಾನು ನಿಮಗೆ ಏನು ಗೈಡ್ ಮಾಡ್ತೀನಿ ಆ ಸೆಟ್ಟಿಂಗ್ಸ್ ಯೂಸ್ ಮಾಡಿ. ಗೋಲ್ಡಲ್ಲಿ ಅಷ್ಟೇ ಕ್ಲಾಸ್ ಮೊನ್ನೆ ಆ್ಯಕ್ಚುಲಿ ಸಖತ್ ಮಜಾ ಆಯಿತು. ಕ್ಲಾಸಲ್ಲಿ ಗೈಡ್ ಮಾಡಿ ಆದಮೇಲೆ, ಸೊ ನಾನು ಕ್ಲಾಸ್ ಮುಗಿದ್ಮೇಲೆ ಒಂದು ಶಾರ್ಪ್ ಫಾಲ್ ಬಂತು. ಇನ್ನು ಸ್ಟೂಡೆಂಟ್ಸ್ಗೆ ಆ ವೀಡಿಯೋನ ಅಪ್ಲೋಡ್ ಮಾಡ್ಲಿಕ್ಕೆ ವೆಯ್ಟ್ ಮಾಡ್ತಿದ್ದೆ. ರಿಟ್ರೇಸ್ಮೆಂಟ್ ಬಂತು. ಆ್ಯಸ್ ಎ ಟ್ರೇಡ್ ನಿಮಗೆ ಫೀಲ್ ಅನಿಸುತ್ತೆ ಇಲ್ಲಿಂದ ಬೀಳುತ್ತೆ ಅನ್ನೋದು ಗೊತ್ತಿದೆ ಅಂದಮೇಲೆ ಇಮಿಡಿಯೇಟ್ ಚೆಕ್ ಅಂತ ಎಂಟ್ರಿ ಆಗಬೇಕು ಅಂತ. ಇಮಿಡಿಯೇಟ್ ಎಂಟ್ರಿ ಅದೇ, ಎಕ್ಸಿಟ್ ಅದೇ, very good profit I made it, ಓಕೆನಾ? ಸೊ ಇವಾಗ ಏನಾಗ್ತಿದೆ, ಮಾರ್ಕೆಟ್ ಸೈಡ್ ವೇಸ್ ಇದೆ, ಬೆಳಿಗ್ಗೆಯಿಂದ ಸೈಡ್ ವೇಸ್ ಇದೆ. ಈ ಟ್ರೇಡು ನನಗೆ ಮಿಸ್ ಆಯ್ತು ಆ್ಯಕ್ಚುಲಿ ಬೆಳಿಗ್ಗೆ. This trade I was my trade, it was my trade, because ನಾನು ಅಂದ್ಕೊಂಡಿದ್ದೆ ಇಲ್ಲಿ ಟ್ರೇಡ್ ಸಿಗುತ್ತೆ ಅಂತ, ಮೊಬೈಲಲ್ಲಿ ನೋಡ್ತಾ ಇದ್ದೆ ಕೂಡ. ಸೊ ಮಾರ್ಕೆಟ್ ಈ ಟ್ರೇಡ್ನ ನನಗೆ ಮಿಸ್ ಮಾಡಿಸ್ಬಿಡ್ತು, ಓಕೆನಾ? ಸೊ ಹಾಗಾಗಿ ನಾವು ಎಲ್ಲೂ ಹೋಗುತ್ತೆ ಮಾರ್ಕೆಟ್, ಎಲ್ಲೂ ಹೋಗೋದಿಲ್ಲ.
ಸಿಗುತ್ತೆ ಸಿಗುತ್ತೆ. ಗೋಲ್ಡ್ ಟ್ವೆಂಟಿ ಫೋರ್ ಆದ್ರಿಂದ ಸಿಕ್ಕೇ ಸಿಗುತ್ತೆ. ಹೋಪ್ ನಿಮಗೆ things, logic, X Y Z things ಎಲ್ಲ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಓಕೆ, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕಲಿಯುವಂಥವ್ರಿಗೆ ಇನ್ನೊಂದು ಎರಡು ದಿನ ವೆಯ್ಟ್ ಮಾಡಿ, ನಾನು ಕ್ಲಾಸ್ ಅನೌನ್ಸ್ ಮಾಡ್ತೀನಿ, ಫ್ರೆಶ್ ಕ್ಲಾಸು ಜಾಯ್ನ್ ಆಗಿ ಕಲೀರಂತೆ. Thank you all.